ಚಾಮರಾಜನಗರ ತಾಲೂಕಿನ ಕುದೇರಿನಲ್ಲಿ ಜಿಲ್ಲಾ ಸಹಕಾರಿ ಹಾಲು ಉತ್ಪಾದಕರ ಸಂಘಗಳ ಒಕ್ಕೂಟದ 2024-25ನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಸಾಮಾನ್ಯ ಸಭೆಯು ನಂಜುಸ್ವಾಮಿ ಅವರ ಅಧ್ಯಕ್ಷತೆಯಲ್ಲಿ ನಡೆಯಿತು.
ನಮ್ಮ ಒಕ್ಕೂಟದಲ್ಲೂ ಸಹಿತ SC STಗಳಿಗೆ ಅಲ್ಲ, OBC ಅವ್ರನ್ನೂ ಸೇರಿಸ್ಕೊಂಡು ಇದು ಮೀಸಲಾತಿ ಮಾಡಲಿಕ್ಕೆ ನಿಮ್ಮ ಪ್ರಯತ್ನ ಏನು ಅನ್ನೋದ್ರ ಬಗ್ಗೆ ಸ್ಪಷ್ಟೀಕರಣ ಕೇಳಲಿಕ್ಕೆ ಬಯಸ್ತೇನೆ ಸರ್.
ಮತ್ತು BCMA ಅಂದ್ರೆ OBC ಹಿಂದುಳಿದವರ್ಗಕ್ಕೆ ಮೀಸಲಾತಿ ಕೊಡಿ ಅಂತಂದ್ರು. ಬಟ್ ಇದು ನಮ್ಮ KMF ಇಡೀ ಕರ್ನಾಟಕದಲ್ಲಿ ಎಲ್ಲ ಮಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡಿದ್ದು. ಈಗ ಆಲ್ರೆಡಿ ಈಗ ಸರ್ಕಾರನೇ ಮಾಡ್ತಾ ಇದೆ. ಅದರಿಂದ ಅದನ್ನೇನು ನಾಯಕರು ಸಂದೇಹ ಪಡೋದೇನಿಲ್ಲ. ನಾವು ಮಾಡಿದವರು ಸುಧಾ ಸರ್ಕಾರ ಮಾಡುತ್ತೆ. ಅದ್ರ ಬಗ್ಗೆ ಚಿಂತೆ ಮಾಡಬೇಡಿ, ಆಗತ್ತೆ ಬಿಡಿ. ಆಗಲ್ಲ, ಆಗತ್ತೆ ಬಿಡಿ, 100ಕ್ಕೆ 100 ಆಗತ್ತೆ ಬಿಡಿ. ಅದಕ್ಕೆ ಆರ್ಕ್ ಒಂದಕ್ಕೆ ಇಲ್ಲ, ಎಲ್ಲ ಅಭಿವೃದ್ಧಿ ವಿಚಾರದಲ್ಲಿ ಕಂಪ್ಲೀಟ್ ರೋಡ್ ಇರ್ಬೋದು, ಆರ್ಕ್ ಇರ್ಬೋದು, ಮುಂದ್ಗಡೆ ಸ್ಟ್ಯಾಚು ಇರ್ಬೋದು, ಪಾರ್ಕಿಂಗ್ ಇರ್ಬೋದು, ಅನೇಕ ಇವೆಲ್ಲ ಸೇರಿ ಒಂದು ಅಂದಾಜು ಒಂದು 7 ಕೋಟಿ ಅಂತ ಹೇಳಿದೆ. ಬಟ್ ಕಮ್ಮಿ ಆಗ್ಬೋದು ಅಷ್ಟೇ ಹೊರತು 7 ಕೋಟಿ ಅಂದಾಜು ವೆಚ್ಚ ಅದು. ಆಯ್ತು. ಹೌದು. ನಮಸ್ಕಾರ. ಇವತ್ತು ಚಾಮರಾಜ ಜಿಲ್ಲಾ ಸಹಕಾರಿ ಹಾಲು ಉತ್ಪಾದಕ ಒಕ್ಕೂಟದ 24-25ನೇ ಸಾಲಿನ ವಾರ್ಷಿಕ ಮಹಾಸಭೆಯ ಇವತ್ತು ಕರೆದಿತ್ತು. ಇವತ್ತು ಒಳ್ಳೆ ರೀತಿಯಲ್ಲಿ ಇವತ್ತು ಉತ್ತಮವಾಗಿ ವಾರ್ಷಿಕ ಸಭೆಯನ್ನು ನಡೆತು. ಇವತ್ತು ನಮ್ಮ ಗೌರವಾನ್ವಿತ ಚಾಮರಾಜ ಜಿಲ್ಲೆಯ ಎಲ್ಲ ಗೌರವಾನ್ವಿತ ಅಧ್ಯಕ್ಷರುಗಳು ಬಂದು ಇವತ್ತು ಯಶಸ್ವಿಯನ್ನು ಮಾಡಿದ್ದಾರೆ ಇವತ್ತು ಚಾಮರಾಜ ಜಿಲ್ಲಾ ಹಾಲು ಒಕ್ಕೂಟದ ವಾರ್ಷಿಕ ಮಹಾಸಭೆಯನ್ನು. ಮತ್ತು ಇವತ್ತು ಅನೇಕ ಚರ್ಚೆಗಳು ಆದವು. ರೈತರುಗಳು ಅನೇಕ ಬೇಡಿಕೆಗಳನ್ನ ಇಟ್ಟಿದ್ದಾರೆ. ಅದನ್ನು ಪೂರೈಸೋಕ್ಕೆ ಎಲ್ಲ ವ್ಯವಸ್ಥೆಗಳನ್ನು ಮಾಡಿದ್ದೀವಿ. ಮತ್ತು ಈಗಾಗಲೇ ರೈಸ್ ಕ್ರೀಮ್ ಘಟಕದವರು ಸುಧಾ ಎಲ್ಲ ಸಹ ಇವತ್ತು ಬಂದಿದ್ರು ಗೌರವಾನ್ವಿತ ಎಲ್ಲ ಅಧ್ಯಕ್ಷರುಗಳು, ನೀವು ಮಾಡಲೇಬೇಕು, ಅಲ್ಲಿ ಇನ್ನು ಮುಂದಿನ ಇದರಲ್ಲಿ ಐಸ್ ಕ್ರೀಮ್ ಘಟಕವನ್ನು ಮಾಡಿ ಅಂತ ಎಲ್ಲ ಸುಧಾ ಬೆಂಬಲವನ್ನು ಕೊಟ್ಟಿದ್ದಾರೆ. ಹಂಗೆ ಮತ್ತು ನೀರಿನ ಘಟಕವನ್ನು ಸುಧಾ ಅತಿ ಶೀಘ್ರದಲ್ಲಿ ಮಾಡಿ ಅಂತ ಹೇಳಿದ್ದಾರೆ. ಅದರಿಂದ ಮುಂದಿನ ದಿನಗಳಲ್ಲಿ ನಾವು ನಮ್ಮ ಆಡಳಿತ ಮಂಡಳಿಯವರೆಲ್ಲ ಕೂತ್ಕೊಂಡು ಚರ್ಚೆ ಮಾಡಿ ಮುಂದಿನ ದಿನದಲ್ಲಿ ಐಸ್ ಕ್ರೀಮ್ ಘಟಕ ಮತ್ತು ವಾಟರ್ ಪ್ಲಾಂಟ್ನ ಮಾಡೋಕೆ ನಾವು ಎಲ್ಲ ವ್ಯವಸ್ಥೆಗಳನ್ನ ಮುಂದಿನ ದಿನಗಳಲ್ಲಿ ಮಾಡ್ತೀವಿ ಅಂತ ಹೇಳ್ತಾ, ಯಾಕಂದರೆ ಈಗ ಮುಂದಿನ ಆಗಸ್ಟಲ್ಲಿ ನಾವು ಇವತ್ತು ಮಾನ್ಯ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಬೇಕಾದ ಸಮಯ ಬರ್ತದೆ. ಯಾಕಂತಂದರೆ ನಮಗೆ ಒಂದು 51 ಕೋಟಿ, 52 ಕೋಟಿ ಬಾಕಿ ನಮ್ಮ ಅನುದಾನ ಬರಬೇಕಾಗಿದೆ. ಅದನ್ನು ಸುಧಾ ಅವ್ರನ್ನು ನಾವು ಮಾನ್ಯ ಮುಖ್ಯಮಂತ್ರಿಗಳನ್ನ, ಆಡಳಿತ ಮಂಡಳಿಯವರು ನಾವು ಎಲ್ಲ ಹೋಗಿ ಮಾನ್ಯ ಮುಖ್ಯಮಂತ್ರಿಗಳನ್ನ ಬೇಡಿಕೆ ಇಡ್ತೀವಿ. ಸಾಧ್ಯವಾದರೆ ನಾವು ನೋಡೋಣ, ಐಸ್ ಕ್ರೀಮ್ ಪ್ಲಾಂಟ್ಗೂ ಸುಧಾ ಅವ್ರನ್ನ ನಾವು ಏನಾರ ಉದ್ಘಾಟನೆ ಕರೆಯೋಕ್ಕೆ ಪ್ರಯತ್ನ ಮುಂದಿನ ತಿಂಗಳು ನಾವು ಏನಾರ ಪ್ರಯತ್ನ ಮಾಡ್ತೀವಿ. ಆದರೆ ಮಾನ್ಯ ಮುಖ್ಯಮಂತ್ರಿಗಳು, ಸಹಕಾರ ಮಂತ್ರಿಗಳು ಮತ್ತು ನಮ್ಮ ಉಸ್ತುವಾರಿ ಮಂತ್ರಿಗಳು, ನಮ್ಮ ಇಲ್ಲಿಯ ಸ್ಥಳೀಯ ಶಾಸಕರುಗಳನ್ನೆಲ್ಲರನ್ನು ಭೇಟಿ ಮಾಡಿ ಕರೆಯೋದಕ್ಕೆ ನಾವು ಆದಷ್ಟು ಪ್ರಯತ್ನ ಮಾಡಿ ಅವತ್ತಿನ ದಿನದಲ್ಲಾದ್ರೂ ನಾವೆಲ್ಲ ದೊಡ್ಡ ಒಂದು ಹಾಲು ಒಕ್ಕೂಟದ ಒಂದು ನಮ್ಮ ಹಾಲು ಸಂಘಟನೆ ಉತ್ಪಾದಕರ ಒಂದು ಸಮಾವೇಶ ಮಾಡಬೇಕು ಅಂತ ಒಂದು ನಮ್ಮ ಒಕ್ಕೂಟದಲ್ಲಿ ನಮ್ಮ ಆಡಳಿತ ಮಂಡಳಿಯವರು ಒಂದು ಕೂತು ಚರ್ಚೆ ಮಾಡಿ ಅದನ್ನು ಮುಂದಿನ ದಿನಗಳಲ್ಲಿ ನಿರ್ಧಾರ ತಗೋತೀವಿ. ಅದರಿಂದ ಇಷ್ಟು ಇವತ್ತು ಯಶಸ್ವಿಯಾಗಿ.
ಸಭೆಯಲ್ಲಿ ನಿರ್ದೇಶಕರಾದ ಎಚ್. ಎಸ್. ನಂಜುಂಡಪ್ರಸಾದ್, ನಿರ್ದೇಶಕರಾದ Sadashivamurthy, S. Mahadevaswamy, Y. C. Nagendra, Sunil, H. S. Basavaraju, Revanna, Sheela Puttarangashetty, Shahul Ahmed, ವ್ಯವಸ್ಥಾಪಕ ನಿರ್ದೇಶಕ ರಾಜ್ಕುಮಾರ್, ಆಡಳಿತ ವ್ಯವಸ್ಥಾಪಕ ಪ್ರಸಾದ್, ಮಾರ್ಕೆಟಿಂಗ್ ವ್ಯವಸ್ಥಾಪಕ ರಾಘವೇಂದ್ರ, ಜಿಲ್ಲೆಯ ಡೇರಿ ಅಧ್ಯಕ್ಷರು ಭಾಗವಹಿಸಿದ್ದರು. ವಸ್ತು ಪ್ರದರ್ಶನ ಗಮನ ಸೆಳೆಯಿತು.
विंध्य हिमाचल यमुना गंगा उच्चल जलधि तरंगा, तव शुभ नामे जागे, तव शुभ आशिष।